ಕೊಂಚ ಇಳಿಕೆ ಕಂಡ ಭದ್ರಾ ಜಲಾಶಯ ಒಳಹರಿವು, ಡ್ಯಾಂ ಭರ್ತಿಯಾಗಲು ಇನ್ನು 24 ಅಡಿ ಮಾತ್ರ ಬಾಕಿ. ಭದ್ರಾ ಜಲಾನಯನ ಪ್ರದೇಶದಲ್ಲಿ ಅಬ್ಬರಿಸುತ್ತಿದ್ದ ವರುಣ ತನ್ನ ಅಬ್ಬರವನ್ನು ಕಡಿಮೆ ಮಾಡಿದ ಪರಿಣಾಮ ಭದ್ರಾ ಜಲಾಶಯದ ಒಳಹರಿವಿನಲ್ಲಿ ಕೊಂಚ ಇಳಿಕೆ ಕಂಡಿದೆ. ನಿನ್ನೆ ಇನ್ನೇನು 50,000 ಕ್ಯೂಸೆಕ್ಗೆ ತಲುಪಿದ್ದ ಒಳಹರಿವು ಇಳಿಮುಖ ಕಂಡಿದ್ದು, ಜುಲೈ 20ರ ಇಂದು ಬೆಳಗ್ಗೆ 7 ಗಂಟೆಯ ಮಾಹಿತಿ ಪ್ರಕಾರ 46,876 ಕ್ಯೂಸೆಕ್ಗೆ ಇಳಿಕೆ ಕಂಡಿದೆ. ಭದ್ರಾ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದ ಪರಿಣಾಮ ದಿನೇ ದಿನೇ ಭದ್ರಾ ಒಳಹರಿವಿನಲ್ಲಿ ಏರಿಕೆ ಕಾಣುತ್ತಲೇ ಇತ್ತು. ಇದೇ ರೀತಿ ಭದ್ರೆಯ ಒಡಲಿಗೆ ನೀರು ಹರಿದು ಬಂದರೆ ಡ್ಯಾಂ ಶೀಘ್ರ ಭರ್ತಿಯಾಗಲಿದೆ ಎಂದು ಭದ್ರೆಯ ಅವಲಂಬಿತ ರೈತರು ಅಂದಾಜು ಮಾಡಿದ್ದರು. ಆದರೆ ಇಳಿಕೆ ಕಂಡಿದ್ದು ಡ್ಯಾಂನ ನೀರಿನ ಮಟ್ಟದಲ್ಲಿ ಏರಿಕೆ ಕಂಡಿದೆ. ಹಿಂದಿನ ನೀರಿನ ಮಟ್ಟ 162 ಅಡಿ 3 ಇಂಚು, ನಿನ್ನೆ 157 ಅಡಿ 7 ಇಂಚು ಇತ್ತು.